I now call upon Doctor Abhishek Swami, son of Mister Rajkumar Swami and Missus Nirmala Swami, a small town boy with strong moral values who turned his dreams into reality through passion, perseverance, and purpose. Kind-hearted, trustworthy, and known for bringing smiles even in the toughest moments. He is a true inspiration. I also call, call upon Swamiji to felicitate the degrees.
A doctor not only known for medical excellence, but also for his calm nature, kind heart, and quiet confidence. He carries a sweet smile, a
ಎಲ್ರಿಗೂ ನಮಸ್ಕಾರ. ನಮ್ಮ ಮಧ್ಯೆಯಲ್ಲಿ ಇವತ್ತು ಗುರುಬಸವ ಪಟ್ಟದೇವರು ಭಾಲ್ಕಿ ಹಿರೇಮಠ ಸಂಸ್ಥಾನವರು ಆಗಮಿಸಿದ್ದಾರೆ. ಬ್ರಿಮ್ಸ್ ಸಂಸ್ಥೆ ವತಿಯಿಂದ, ತಮ್ಮೆಲ್ಲರ ವತಿಯಿಂದ ನಾನು ಅವರಿಗೆ ಈ ವೇದಿಕೆ ಮೇಲೆ ಆಹ್ವಾನಿಸ್ತೀನಿ. ಜೋರಾದ ಚಪ್ಪಾಳದಿಂದ ಎಲ್ಲರೂ ಸ್ವಾಗತಿಸಬೇಕೆಂದು ವಿನಂತಿ. ನಮ್ಮ ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ಶಿವಕುಮಾರ್ ಶೆಟ್ಕಾರ್ ಅವರು ಅಪ್ಪೋರಿಗೆ ಫೆಲಿಸಿಟೇಷನ್ ಮಾಡಬೇಕೆಂದು ವಿನಂತಿ. Thank you, Director sir. I request all the dignitaries to take their seat. ಈಗ ನಾನು ಗುರುಬಸವದೇವ್ರ ಪಟ್ಟದೇವರವರಿಗೆ ವಿನಂತಿ ಮಾಡ್ತೀನಿ, ನಮ್ಮೆಲ್ಲ ಗ್ರ್ಯಾಜುಯೇಟ್ಸಿಗೆ ಎರಡು ಮಾತನ್ನು ಆಡಿ ಉದ್ದೇಶಿಸಬೇಕೆಂದು ವಿನಂತಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ಬಸವಣ್ಣನವರನ್ನ ಸ್ಮರಿಸಿಕೊಂಡು ಕನ್ನಡದ ಪಟ್ಟದೇವರೆಂದೇ ಖ್ಯಾತನಾಮರಾದ ಮದ್ಘನಲಿಂಗ ಚಕ್ರವರ್ತಿ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನ ಸ್ಮರಿಸಿಕೊಂಡು ಎನ್ನ ಅಂತರಂಗದ ಶಕ್ತಿ ಮಾತೃಹೃದಯಗಳ ಪರಮ ಪೂಜ್ಯರ ಪಾದಕಮಲಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ ಈ ಒಂದು ಹದಿಮೂರನೇ ಘಟಿಕೋತ್ಸವ ಸಂಭ್ರಮದಲ್ಲಿ ಎಲ್ಲ ಅತಿಥಿ ಗಣ್ಯರನ್ನು, ಪಾಲಕರನ್ನು ಹಾಗೂ ಎಲ್ಲ ವೈದ್ಯರನ್ನು ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿ. ಬಹುತೇಕ ಈ ಘಟಿಕೋತ್ಸವದಲ್ಲಿ ನಾನು ಅನಿರೀಕ್ಷಿತವಾಗಿ ಬಂದಿದ್ದು. ಕಾರಣ ಅಂತಂದರೆ ಈ ಮೆಡಿಕಲ್ ಕಾಲೇಜು ಸಂಘ ಸಂಸ್ಥೆ ಅವ್ರದ್ದೇ ಆದಂಥ ಒಂದು ನಿಯಮಗಳಿರ್ತವೆ. ಆ ನಿಯಮಗಳನ್ನು ಬಿಟ್ಟು ಹೋಗ್ಲಿಕ್ಕೂ ಬರೋದಿಲ್ಲ. ಅವ್ರ ಭಕ್ತಿ ಶ್ರದ್ಧೆ ನಮ್ಮ ಮಠದ ಮೇಲೆ ಇದ್ದರೂ ಕೂಡ ಇಲ್ಲಿ ನಾನು ಯಾಕೆ ಬಂದೀನಿ ಕಾರಣ ಅಂತಂದರೆ ನಮ್ಮ ಗುರುಕುಲದಿಂದ ಅನೇಕ ವಿದ್ಯಾರ್ಥಿಗಳು ಇಲ್ಲಿ ಎಂ ಬಿ ಬಿ ಎಸ್ ವೈ ಅಧ್ಯಯನ ಮಾಡಿ ಇವತ್ತು ಅವ್ರದ್ದು ಘಟಿಕೋತ್ಸವ ಸಂದರ್ಭದಲ್ಲಿ ನನಗೆ ಅನೇಕ ವಿದ್ಯಾರ್ಥಿಗಳ ಹತ್ತಿರ ಪ್ರತಿಭೆ ಇರ್ತದೆ. ಆದರೆ ನಮ್ಮ ಗುರುಕುಲದಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿ ಅಭಿಷೇಕ್ ರಾಜ್ಕುಮಾರ್ ಸ್ವಾಮಿ, ಅವನು ತಳವಾಡ ಗ್ರಾಮ, ನಮ್ಮ ಗುರುಕುಲದಲ್ಲಿ ಕಲಿತು ಅವ್ರ ತಾಯಿ ತಂದೆ ಇಬ್ಬರು ಗಿಡವನ್ನು ಬೆಳೆಸ್ತಕ್ಕಂಥದ್ದು, ಮಕ್ಕಳನ್ನು ಅಲ್ಲಿ ಸೇವೆ ಮಾಡ್ತಕ್ಕಂಥ ಕಾರ್ಯ ಅವ್ರ ತಾಯಿ ತಂದೆ ಮಾಡ್ತಾರೆ. ಬಹುತೇಕ ಪ್ರತಿಭೆಕ್ಕಿಂತನೂ ಆ ವ್ಯಕ್ತಿತ್ವ ಚಾರಿತ್ರ್ಯ ಅದು ಅದ್ಭುತ ಇತ್ತಂದ್ರೆ ಒಬ್ಬ ಮಠಾಧೀಶರನ್ನ ಇಂಥ ವೇದಿಕೆ ಕಲ್ಪಿಸ್ಕೊಡ್ಲಿಕ್ಕೆ ಅದು ಅಭಿಷೇಕ ಸಾಕ್ಷಿ ಅಂತಕ್ಕಂಥ ಮಾತನ್ನು ತಿಳಿಸಿ, ಇಲ್ಲೆಲ್ಲ ನಾನು ವೈದ್ಯರನ್ನ ಭಾಳ ಕಳಕಳಿಯಿಂದ ಭಾಳ ವಿನಂತಿಪೂರ್ವಕವಾಗಿ ನಾನು ಭಾಳ ನಿಮ್ಮ ಹತ್ತಿರ ಅದ್ಭುತ ಪ್ರತಿಭೆ ಇದೆ, ನಿಮ್ಮ ಪ್ರತಿಭೆಗೆ ಇಡೀ ರಾಷ್ಟ್ರನೇ ಗೌರವ ಕೊಡ್ತದೆ. ಅದಕ್ಕಿಂತನೂ ಹೆಚ್ಚಿನ ಗೌರವ ಎದಕ್ಕಿದೆ ಅಂದರೆ ನಮ್ಮ ಚಾರಿತ್ರ್ಯ ವ್ಯಕ್ತಿತ್ವಕ್ಕಿದೆ. ಬಹುತೇಕ ಇದು ಶರೀರ, ಇದರಲ್ಲಿ ಮಾಂಸ ಇದೆ, ರಕ್ತ ಇದೆ, ಹೊಲಸಿದೆ, ಎಲ್ಲವೂ ತುಂಬಿಕೊಂಡಿರ್ತಕ್ಕಂಥ ಈ ಶರೀರ, ಇದನ್ನು ಬಹಳ ಭಗವಂತ ಕೊಟ್ಟಂಥ ಅದ್ಭುತ ಇದೊಂದು ಕಾಣಿಕೆ. ಇದನ್ನು ಎಷ್ಟು ಸುದ್ದು ಸುದ್ದಿ ಇಟ್ಕೋತೀವಿ ಅದು ದೇವರನ್ನ ದೇವರೆಂದೇ ಖ್ಯಾತನಾಮರಾದ ಮದ್ಘನಲಿಂಗ ಚಕ್ರವರ್ತಿ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನು ಸ್ಮರಿಸಿಕೊಂಡು ಎನ್ನ ಅಂತರಂಗದ ಶಕ್ತಿ ಮಾತೃಹೃದಯಗಳ ಪರಮ ಪೂಜ್ಯರ ಪಾದಕಮಲಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ ಈ ಒಂದು ಹದಿಮೂರನೇ ಘಟಿಕೋತ್ಸವ ಸಂಭ್ರಮದಲ್ಲಿ ಎಲ್ಲ ಅತಿಥಿ ಗಣ್ಯರನ್ನು, ಪಾಲಕರನ್ನು ಹಾಗೂ ಎಲ್ಲ ವೈದ್ಯರನ್ನು ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿ. ಬಹುತೇಕ ಈ ಘಟಿಕೋತ್ಸವದಲ್ಲಿ ನಾನು ಅನಿರೀಕ್ಷಿತವಾಗಿ ಬಂದಿದ್ದು. ಕಾರಣ ಅಂತಂದರೆ ಈ ಮೆಡಿಕಲ್ ಕಾಲೇಜು ಸಂಘ ಸಂಸ್ಥೆ ಅವ್ರದ್ದೇ ಆದಂಥ ಒಂದು ನಿಯಮಗಳಿರ್ತವೆ. ಆ ನಿಯಮಗಳನ್ನು ಬಿಟ್ಟು ಹೋಗ್ಲಿಕ್ಕೂ ಬರೋದಿಲ್ಲ. ಅವ್ರ ಭಕ್ತಿ ಶ್ರದ್ಧೆ ನಮ್ಮ ಮಠದ ಮೇಲೆ ಇದ್ದರೂ ಕೂಡ ಇಲ್ಲಿ ನಾನು ಯಾಕೆ ಬಂದೀನಿ ಕಾರಣ ಅಂತಂದರೆ ನಮ್ಮ ಗುರುಕುಲದಿಂದ ಅನೇಕ ವಿದ್ಯಾರ್ಥಿಗಳು ಇಲ್ಲಿ ಎಂ ಬಿ ಬಿ ಎಸ್ ವೈ ಅಧ್ಯಯನ ಮಾಡಿ ಇವತ್ತು ಅವ್ರದ್ದು ಘಟಿಕೋತ್ಸವ ಸಂದರ್ಭದಲ್ಲಿ ನನಗೆ ಅನೇಕ ವಿದ್ಯಾರ್ಥಿಗಳ ಹತ್ತಿರ ಪ್ರತಿಭೆ ಇರ್ತದೆ. ಆದರೆ ನಮ್ಮ ಗುರುಕುಲದಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿ ಅಭಿಷೇಕ್ ರಾಜ್ಕುಮಾರ್ ಸ್ವಾಮಿ, ಅವನು ತಳವಾಡ ಗ್ರಾಮ, ನಮ್ಮ ಗುರುಕುಲದಲ್ಲಿ ಕಲಿತು ಅವ್ರ ತಾಯಿ ತಂದೆ ಇಬ್ಬರು ಗಿಡವನ್ನು ಬೆಳೆಸ್ತಕ್ಕಂಥದ್ದು, ಮಕ್ಕಳನ್ನು ಅಲ್ಲಿ ಸೇವೆ ಮಾಡ್ತಕ್ಕಂಥ ಕಾರ್ಯ ಅವ್ರ ತಾಯಿ ತಂದೆ ಮಾಡ್ತಾರೆ. ಬಹುತೇಕ ಪ್ರತಿಭೆಕ್ಕಿಂತನೂ ಆ ವ್ಯಕ್ತಿತ್ವ ಚಾರಿತ್ರ್ಯ ಅದು ಅದ್ಭುತ ಇತ್ತಂದ್ರೆ ಒಬ್ಬ ಮಠಾಧೀಶರನ್ನು ಇಂಥ ವೇದಿಕೆ ಕಲ್ಪಿಸ್ಕೊಡ್ಲಿಕ್ಕೆ ಅದು ಅಭಿಷೇಕ ಸಾಕ್ಷಿ ಅಂತಕ್ಕಂಥ ಮಾತನ್ನು ತಿಳಿಸಿ, ಇಲ್ಲೆಲ್ಲ ನಾನು ವೈದ್ಯರನ್ನು ಭಾಳ ಕಳಕಳಿಯಿಂದ ಭಾಳ ವಿನಂತಿಪೂರ್ವಕವಾಗಿ ನಾನು ಭಾಳ ನಿಮ್ಮ ಹತ್ತಿರ ಅದ್ಭುತ ಪ್ರತಿಭೆ ಇದೆ, ನಿಮ್ಮ ಪ್ರತಿಭೆಗೆ ಇಡೀ ರಾಷ್ಟ್ರನೇ ಗೌರವ ಕೊಡ್ತದೆ. ಅದಕ್ಕಿಂತನೂ ಹೆಚ್ಚಿನ ಗೌರವ ಎದಕ್ಕಿದೆ ಅಂದರೆ ನಮ್ಮ ಚಾರಿತ್ರ್ಯ ವ್ಯಕ್ತಿತ್ವಕ್ಕಿದೆ. ಬಹುತೇಕ ಇದು ಶರೀರ, ಇದರಲ್ಲಿ ಮಾಂಸ ಇದೆ, ರಕ್ತ ಇದೆ, ಹೊಲಸಿದೆ, ಎಲ್ಲವೂ ತುಂಬಿಕೊಂಡಿರ್ತಕ್ಕಂಥ ಈ ಶರೀರ, ಇದನ್ನು ಬಹಳ ಭಗವಂತ ಕೊಟ್ಟಂಥ ಅದ್ಭುತ ಇದೊಂದು ಕಾಣಿಕೆ. ಇದನ್ನು ಎಷ್ಟು ಸುದ್ದು ಸುದ್ದು ಇಟ್ಕೋತೀವಿ ಅದು ದೇವರನ್ನ ದೇವರನ್ನ ಮೆಚ್ಕೊಳ್ತಾರೆ, ದೇವರು ಪ್ರೀತಿಸ್ತಾನೆ. ಭಗವಂತನಿಗೆ ಭಾಳ ಜನ ತಿಳ್ಕೊಂಡಿರ್ಬೇಕು ಹಣ ಸಂಪತ್ತು ಅಭಿಷೇಕ ಅಂತಕ್ಕಂಥದ್ದು, ಅದು ಅಲ್ಲ. ಅದಕ್ಕಿಂತ ಮಹತ್ವದ್ದು ನಮ್ಮ ಭಾವ, ನಮ್ಮ ಮನಸ್ಸು, ನಮ್ಮ ವ್ಯಕ್ತಿತ್ವ ಭಗವಂತ ಮೆಚ್ಕೊಳ್ತಾನೆ. ಹೀಗಾಗಿ ಎಲ್ಲರನ್ನ ನಿಮ್ಮ ಮೇಲೆ ಭಾಳ ದೊಡ್ಡ ಜವಾಬ್ದಾರಿ ಇದೆ. ನೀವು ಭಾಳ ದೊಡ್ಡ ಒಂದು ಸೇವೆಯನ್ನು ಆಯ್ಕೆ ಮಾಡಿಕೊಂಡಿದ್ದೀರಿ. ಈ ಕೋವಿಡ್ದಲ್ಲಿ ಲಾಕ್ಡೌನ್ ಆದಾಗ ಇಡೀ ಪ್ರಪಂಚದಲ್ಲಿ ಅನೇಕ ರಾಷ್ಟ್ರಗಳ ಲಾಕ್ಡೌನ್ ಆದವು. ಆ ಸಂದರ್ಭದಲ್ಲಿ ಅನೇಕ ಇತಿಹಾಸ ಪರಂಪರೆ ಉಳ್ತಕ್ಕಂಥ, ಅದು ಮಠ ಇರ್ಬೋದು, ಮಂದಿರ ಇರ್ಬೋದು, ಅದು ಯಾವುದೇ ಇರ್ಬೋದು, ಅವ್ರು ಯಾರೂ ಬಂದು ರಕ್ಷಣೆ ಮಾಡಲಿಲ್ಲ. ಮತ್ತೆ ಜನರನ್ನು ರಕ್ಷಣೆ ಮಾಡಿ, ಅದು ಶಾರೀರಿಕವಾಗಿ ಗುಣಮುಖ ಮಾಡಿ, ಅದು ವ್ಯಾಕ್ಸಿನ್ ಕಂಡಿಡ್ದು ಮತ್ತೆ ಅದನ್ನು ಎಲ್ಲ ರೀತಿಯಿಂದ ಜನರ ಶರೀರ ಶುದ್ಧ ಮಾಡಿದ ಶಕ್ತಿ ಅದು ವೈದ್ಯರಿಗೆ ಸಲ್ತದೆ. ಅದನ್ನು ಭಾಳ ಅದ್ರ ಸಲಕ್ಕೆ ಬಸವಣ್ಣವ್ರು ಹೇಳಿದ್ರು, ದೇಹವೇ ದೇಗುಲ ಅಂತ ಹೇಳಿದ್ದಾರೆ. ನಿಜವಾದ ದೇಗುಲ ಈ ಶರೀರ. ಇದನ್ನು ಎಷ್ಟು ಚಲೋ ಇಟ್ಕೋತೀವಿ ಅಷ್ಟು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ನಾನು ಯಾವಾಗಲೂ ನಮ್ಮ ವಿದ್ಯಾರ್ಥಿಗಳಿಗೆ, ನಮ್ಮ ಗುರುಕುಲದಲ್ಲಿ ಇದ್ದಿರ್ತಕ್ಕಂಥವ್ರಿಗೆ ನಾನು ಹೇಳ್ತೀನಿ, ಭಾಳ ಜನ ತಿಳ್ಕೊಂಡಿದ್ದಾರೆ ಸಾಧನೆ ಅಂದ ತಕ್ಷಣ ಅಂಕ ಹೆಚ್ಚು ತಗೊಂಬೋದು, ಸಾಧನೆ ಅಂದ ತಕ್ಷಣ ಹಣ ಗಳಿಸೋದು, ಅದಕ್ಕಿಂತನೂ ಚಾರಿತ್ರ್ಯ, ವ್ಯಕ್ತಿತ್ವ, ಶರೀರ, ಮನಸ್ಸು ಸುದ್ದಿಟ್ಕೊಂಡು ಯಾರು ಸಾಧನೆ ಮಾಡ್ತಾರೋ ಅವರೇ ಜಗತ್ತಿನಾಗ ದೊಡ್ಡ ಶ್ರೀಮಂತರು, ಅವರೇ ದೊಡ್ಡ ಶ್ರೀಮಂತರು. ಅದು ತಾಯಿ ತಂದೆಯ ಆಯುಷ್ಯವನ್ನು ಹೆಚ್ಚು ಮಾಡ್ತದೆ, ಸಮಾಜವನ್ನು ಅದು ಒಂದು ಎತ್ತರ ಮಟ್ಟಕ್ಕೆ ತಗೊಂಡು ಹೋಗ್ತದೆ, ರಾಷ್ಟ್ರವನ್ನು ಈ ಕಡೆ ಇಡೀ ಪ್ರಪಂಚನೇ ನಮ್ಮ ಭಾರತಕ್ಕೆ ನೋಡ್ತದೆ. ಆ ದಿಶೆಯಲ್ಲಿ ನೀವೆಲ್ಲರೂ ಭಾಳ ಒಳ್ಳೆಯ ಸಾಧನೆ ಮಾಡಿದ್ರಿ ನಿಮ್ಮ ಜೀವನದಲ್ಲಿ. ಇದು ವೈದ್ಯಕೀಯ ಕ್ಷೇತ್ರ, ಇದೊಂದು ಸೇವೆ, ಇದನ್ನು ಭಾಳ ಒಳ್ಳೆ ರೀತಿಯಿಂದ ಆಯ್ಕೆ ಮಾಡಿಕೊಂಡಿದ್ರಿ. ಇದು ನಾನು ಕೂಡ ಒಬ್ಬರು ಗುರುಗಳು ಇದ್ದರೂ ಕೂಡ ನಮ್ಮದು ಕೂಡ ಒಂದು ಆರೋಗ್ಯ ಚಲೋ ಇರಲಿಕ್ಕೆ ವೈದ್ಯರೇ ಕಾರಣ. ನಮ್ಗೆ ಯಾರೋ ಬಂದರು ಎಲ್ಲ ನೀವೇ ದೇವರು ಅಂತಂದರು, ನಮ್ಗಿಂತ ದೊಡ್ಡ ದೇವ್ರು ಅಂದ್ರೆ ಈ ಭೂಮಂಡಲದಲ್ಲಿ ಆ ವೈದ್ಯರ. ಯಾಕಂದ್ರೆ ಅವರು ನಮಗೂ ನಿಮಗೂ ಎಲ್ಲರ ಅದು ಆರೋಗ್ಯದಿಂದ ರಕ್ಷಣೆ ಮಾಡೋರು ಅವರೇ ಇದ್ದಾರೆ ಅಂತಕ್ಕಂಥ ಮಾತು ನಾನು ಹೇಳಿದ್ದೆ. ಇದು ಭಾಳ ಒಳ್ಳೆಯದು. ಈ ವೈದ್ಯಕೀಯ ಕ್ಷೇತ್ರನೇ ಇದೊಂದು ಸೇವೆ, ತಾಯಿ ತಂದಿದ್ದು ಒಂದು ಘನತೆ ಗೌರವ ಹೆಚ್ಚು.